ಹೆಂಗದಂತ ಮಲತಾಯಿ ಬಂದ ಮ್ಯಾಗ ಮತ್ತೊಂದು ಗಂಡು ಕೂಸು ಹಡದಳು. ಗಂಡು ಕೂಸಿನ ಹಡದಿಂದ ಇವು ಮೊದಲಿನ ಮಕ್ಕಳಿಗೆ ಏನ್ ಮಾಡಕತ್ತಳು, ಹಳಚಿದನ್ನ ತಂಗಳು ತುಕ್ಕುಡಿ ಪ್ರತಿದಿನನೂ ಮನಿಯೊಳಗೆ ಏನು ಕೆಲಸದ ಹಸ್ತದಳು ಯಾರು ಮಲತಾಯಿ. ಅಕ್ಕಿನ ಮಗ ಹುಟ್ಟಿ ಬಂದ ಮ್ಯಾಗ ಏನೇನು ತಿನ್ನಿಸ್ತಾನ, ತಿನ್ನಿಸಿಂದ ಮುಂದ ಮಗನ ಪರಿಸ್ಥಿತಿ ಏನಾಗ್ತದ ಅಂತಕ್ಕಂಥ ಮುಂದೆ ಬರ್ತದ. ಸಭಾ ಕೂಡಿರಲಿ ಈ ದಿನ ಹಾಡಿ ಹೇಳುವೆ ನಾನ ಮಲತಾಯಿ ಮಕ್ಕಳದ ಕಥನ. ಸಭಾ ಕೂಡಿರಲಿ ಈ ದಿನ ಹಾಡಿ ಹೇಳುವೆ ನಾನ ಮಲತಾಯಿ ಮಕ್ಕಳದ ಕಥನ. ಜಾಲವಾದಿ ಊರಾಗ ಒಳ್ಳೆ ಕುಟುಂಬ ಇತ್ತು ಬಡತಾನ. ಸತಿ ಪತಿ ಬಾರು ಸಂಸಾರ ಮಾಡೋರು ಮಕ್ಕಳು ಮೂರು ಜನ. ತಾಯಿ ಗರಬೀಣ ಬಂತೋ ಬಾಣ್ತಾನ ಮನೆಯಾಗ ಇಲ್ಲರಿ ಏನೇನ. ತಾಯಿ ಗರಬೀಣ ಬಂತೋ ಬಾಣ್ತಾನ ಮನೆಯಾಗ ಇಲ್ಲರಿ ಏನೇನ. ತಾಸ ತಾಸಿನ ಬ್ಯಾನಿ ತಾಳ ಬಾರಿಸಿದಂಗ ಚಣ ಚಣ. ಮಾಸ ಕುಸಿಗೆ ಸುದ್ದಿ ಸೂಲ್ಗಿತ್ತಿಗೆ ತಿಳಿಲಿಲ್ರಿ ಹೋಯ್ತು ಪ್ರಾಣ. ಮಕ್ಕಳು ಮೂರು ಜನ ಹಿಡ್ಕೊಂಡು ತಾಯಿನ ಅಳತಾವ ನೋಡಿ ಮೋತಿನ. ಮಕ್ಕಳು ಮೂರು ಜನ ಹಿಡ್ಕೊಂಡು ತಾಯಿನ ಗೋರ್ಯಾಡಿ ಅಳ್ತಾವ ನೋಡಿ ಮೋತಿನ. ಮಕ್ಕಳ ಮಾರಿ ನೋಡಿ ಯಾಳೆ ಹಾಕಪ್ಪ ನೀನು ದಿನ ದಿನ. ಮಳ್ಳ ತನಕ ಬಿದ್ದು ಮತ್ತೊಂದು ಆಗಬ್ಯಾಡ ಮದವಿ ನಾ.
ಮಕ್ಕಳು ಮೂರು ಜನ ಹಿಡ್ಕೊಂಡು ತಾಯಿನ ಅಳತಾವ ನೋಡಿ ಮೋತಿನ. ಮಕ್ಕಳು ಮೂರು ಜನ ಹಿಡ್ಕೊಂಡು ತಾಯಿನ ಅಳತಾವ ನೋಡಿ ಮೋತಿನ. ಉಪ್ಪುಂಡ ಜೀವ ಇದು ಗಪ್ಪಂಗ ಕುಂತಿತ್ತು ಭಗವಾನ. ನಾಡಲ ತಿರುಗಾಡಿ ಮತ್ತೊಂದು ವಾಗನ ಮದುವಿನ. ಮನಿ ಬಡತಾನ ಗಂಡ ಸಮಾಧಾನ ಅವನ ಮ್ಯಾಲ ಬಿದ್ದಂಗ ಎಮ್ಮಿ ಕ್ವಾಣ. ಮನಿ ಬಡತಾನ ಗಂಡ ಸಮಾಧಾನ ಅವನ ಮ್ಯಾಲ ಬಿದ್ದಂಗ ಎಮ್ಮಿ ಕ್ವಾಣ. ಮಲತಾಯಿ ಬಂದ ಮ್ಯಾಲ ತಂದಿದ್ದು ಬದಲಾಯ್ತು ಭಾವನ. ತಾಪುಲಿ ಮಕ್ಕಳದು ಗೋಳನ ನೋಡುದು ಭಗವಾನ. ಕರ್ಕೊಂಡ ತಮ್ಮದ ಮಗಳು ಬಲು ಜಾಣ, ಕರ್ಕೊಂಡ ತಮ್ಮದರನ ಮಾಡಿ ಉಣುತ್ತಿದ್ಳು ಹಸಿ ಬಿಸಿ ಅನ್ನ. ಮಗಳು ಬಲು ಜಾಣ, ಕರ್ಕೊಂಡು ತಮ್ಮದ್ಯಾರನ ಮಾಡಿ ಉಣುತ್ತಿದ್ಳು ಹಸಿ ಬಿಸಿ ಅನ್ನ. ಹಿರಿಯ ಮಗನಿಗೆ ತಾಯಿದು ನೆನಪಾಯ್ತು ಒಂದಿನ. ತಾಯಿ ಸೀರೆ ಹಿಡಿದು ಗೋರಡಿ ಅಳುತ್ತಾನ ಮಧ್ಯಾಹ್ನ. ಯಾವ ಕರಿ ನಮ್ಮನ ಬರ್ತೇವ್ ನಿನ್ನ ತಾನ, ನಮ್ಮ ಜೀವ ಬೇಡದ ಹೋಳಿಗೆ ಬಾನ. ಯವ್ವ ಕರಿ ನಮ್ಮನ ಬರ್ತೇವ್ ನಿನ್ನ ತಾನ, ನಮ್ಮ ಜೀವ ಬೇಡದ ಹೋಳಿಗೆ ಬಾನ. ಮಗನ ಅಂತರಂಗ ತಾಯಿಗೆ ಮುಟ್ಟಿತು ಆ ಕ್ಷಣ. ಕನಸಿನೊಳಗ ಬಂದು ಗೆಣಸಿನ ಹೋಳಿಗೆ ನೀಡಿ ಬಾನ. ಅಕ್ಕ ತಮ್ಮ ನೀವ ಕುಡಿ ಉಣ್ಣರಿದ್ದನ ಮಗನೇ ಮುಚ್ಚಿನಿ ನಾಯಿಗ ಕಣ್ಣ. ಅಕ್ಕ ತಮ್ಮ ನೀವ ಕುಡಿ ಉಣ್ಣರಿದ್ದನ ಮಗನೇ ಮುಚ್ಚಿನಿ ನಾಯಿಗ ಕಣ್ಣ.
ಮಲತಾಯಿ ಬಂದ ಮ್ಯಾಗ ಮತ್ತೊಂದು ಹಾಡುತ್ತಾಳ ತನ್ನ ಮಗನ. ಇಲ್ಲಿ ಕೇಳ್ರಿ ಹೆಂಗದಂತ. ಮಲತಾಯಿ ಬಂದ ಮ್ಯಾಗ ಮತ್ತೊಂದು ಗಂಡು ಕೂಸು ಹಡದಳು. ಗಂಡು ಕೂಸಿನ ಹಡದಿಂದ ಇವ ಮೊದಲಿನ ಮಕ್ಕಳಿಗೆ ಏನ್ ಮಾಡಕತ್ತಳು? ಹಳಸಿದನ್ನ, ತಂಗಳು ತುಕ್ಕುಡಿ ಪ್ರತಿದಿನನೂ ಮನಿಯೊಳಗೆ ಏನ್ ಕೆಲಸದ ಹಸ್ತದಳು ಯಾರು ಮಲತಾಯಿ. ಅಕ್ಕಿನ ಮಗ ಹುಟ್ಟಿ ಬಂದ ಮ್ಯಾಗ ಏನೇನು ತಿನ್ನಿಸ್ತಾನ, ತಿನ್ನಿಸಿಂದ ಮುಂದ ಮಗನ ಪರಿಸ್ಥಿತಿ ಏನಾಕ್ಕದ ಅಂತಕ್ಕಂಥ ಮುಂದೆ ಬರ್ತದ. ಮಲತಾಯಿ ಬಂದ ಮ್ಯಾಗ ಮತ್ತೊಂದು ಹಾಡದಳ ತನ್ನ ಮಗನ. ಪುಟಾಣಿ ಬೆಲ್ಲ ಬೇಡಿ ತಿನ್ನಿಸುತ್ತಾಳ ದಿನ ದಿನ. ಬಂತ ಕಾಲ್ರಾಣ ಹಿಡ್ತು ಹಾಸಿಗೆನ, ಮಗ ಬಿಟ್ಟಾದ ಮಧ್ಯಾಹ್ನ ಪ್ರಾಣ. ಮಲತಾಯಿ ಕೂಸಿದ್ ಬಿಟ್ಟಿದ ಪ್ರಾಣ ಹೆಂಗ? ಬಂತ ಕಾಲ್ರಾಣ ಹಿಡ್ತು ಹಾಸಿಗೆನ, ಮಗ ಬಿಟ್ಟಾದ ಮಧ್ಯಾಹ್ನ ಪ್ರಾಣ. ತಪ್ಪಲಿ ಮಕ್ಕಳು ಮಲ್ತೈದು ಇರಬೇಕು ಕಾಳಜಿನ. ಅಂದರ ಭಗವಾನ ಚಂದಾಗಿ ಇಡುತ್ತಾನ ನಿಮ್ಮ ಮಗನ. ಮಾಡಿ ವಂದಾನ ಮುಗಿಸಿ ಕ್ಯಾಲಿನ, ನಂದನ ಮಾರೈ ಬರ್ದಾನ ಈ ಕವನ. ಮಾಡಿ ವಂದಾನ ಮುಗಿಸಿ ಕ್ಯಾಲಿನ, ಬಳಗ ನೂರ ನಂದಣ್ಣನ ಕವನ.